ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ವಿರಾಟ್ ಕೊಹ್ಲಿ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಚಯ ಕೊಡೋಣ ಬನ್ನಿ. ವಿರಾಟ್ ಕೊಹ್ಲಿ ನವೆಂಬರ್ 5ರಂದು 1998ರಲ್ಲಿ ದೆಹಲಿಯಲ್ಲಿ ಜನಿಸಿದರು. ಪಂಜಾಬಿ ಹಿಂದೂ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಪ್ರೇಮ್ನಾಥ್ ವಕೀಲರಾಗಿ ಕೆಲಸ ನಿರ್ವಹಿಸಿದ್ದರು. ಅವರ ತಾಯಿ ಸರೋಜಿನಿ ಅವರು ಗೃಹಿಣಿಯಾಗಿ ಸೇವೆ ಸಲ್ಲಿಸಿದರು ಮತ್ತು ಅವನಿಗೆ ಒಬ್ಬ ಅಣ್ಣಂದಿದ್ದಾನೆ. 1998. ಅವರಿಗೆ ವಯಸ್ಸು 33 ವರ್ಷ. ಅವರ ಅಡ್ಡ ಹೆಸರು ಚಿಕ್ಕು. ಪೋಷಕರು ಸರೋಜ್ ಕೊಹ್ಲಿ ತಾಯಿ, ತಂದೆ ಹೆಸರು ಪ್ರೇಮ್ ಕೊಹ್ಲಿ ತಂದೆ. ಶಿಕ್ಷಣ ಅವರದ್ದು ವಿಶಾಲ ಭಾರತಿ ಪಬ್ಲಿಕ್ ಸ್ಕೂಲ್, ಸಂರಕ್ಷಕ ಕಾನ್ವೆಂಟ್. ಎತ್ತರ 5.9 ಇಂಚು. ಅವರ ವೃತ್ತಿ ಕ್ರಿಕೆಟಿಂಗ್. ಬ್ಯಾಟಿಂಗ್ ಶೈಲಿ ಬಲಗೈ ಬ್ಯಾಟರ್, ಬಾಲಿಂಗ್ ಶೈಲಿ ಬಲಗೈ ಮಧ್ಯಮ ಬಾಲರ್. ಹೆಂಡತಿ ಅನುಷ್ಕಾ ಶರ್ಮಾ, ಮಗಳು ವಾಮಿಕಾ. ನಿವ್ವಳ ವೃತ್ತಿ 980 ಕೋಟಿ ಅಂದಾಜು. ಇನ್ಸ್ಟಾಗ್ರಾಮ್ ID Virat @viratkohli. ಇವರ ಪ್ರಶಸ್ತಿಗಳು ಅರ್ಜುನ್ ಪ್ರಶಸ್ತಿ, ಪದ್ಮಶ್ರೀ, ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಮತ್ತು ವಿರಾಟ್ ಕೊಹ್ಲಿ ಜೀವನ ಚರಿತ್ರೆ, ಜನನ, ಯಶಸ್ಸು, ಕುಟುಂಬದ ಮತ್ತು ಶಿಕ್ಷಣ ಹೇಗಿದೆ ಅಂದರೆ, ವಿರಾಟ್ ಕೊಹ್ಲಿ ನವೆಂಬರ್ 5, 1998ರಂದು ಭಾರತದ ದೆಹಲಿಯಲ್ಲಿ ಪ್ರೇಮ್ ಕೊಹ್ಲಿ ಮತ್ತು ಸರೋಜ್ ಕೊಹ್ಲಿಗೆ ಜನಿಸಿದರು. ತಂದೆ ತಾಯಿ. ಅವರ ತಂದೆ ಲಾಯರ್ ಆಗಿದ್ದರು. ಅವರ ತಾಯಿ ಹೌಸ್ ವೈಫ್ ಆಗಿದ್ದರು. ಅವರು ದೆಹಲಿ ಉತ್ತಮ ನಗರದಲ್ಲಿ ಬೆಳೆಸಿದರು ಮತ್ತು ವಿಶಾಲ ಭಾರತಿ ಪಬ್ಲಿಕ್ ಸ್ಕೂಲ್ ಮತ್ತು ಸೇವಿಯರ್ ಕಾನ್ವೆಂಟ್ನಲ್ಲಿ ವ್ಯಾಸಂಗ ಮಾಡಿದರು. ಕೊಹ್ಲಿ ತಂದೆ ಒಂದು ತಿಂಗಳ ಕಾಲ ಹಾಸಿಗೆ ಹಿಡಿದಿದ್ದರು ಮತ್ತು 18 ಡಿಸೆಂಬರ್ 2020ರಂದು ಹೃದಯ ಸ್ತಂಭನಕ್ಕೆ ಬಲಿಯಾದರು. ವಿರಾಟ್ ಕೊಹ್ಲಿ cricket ವೃತ್ತಿ ಜೀವನ 1998ರಲ್ಲಿ ಪಶ್ಚಿಮ ದೆಹಲಿ cricket ಅಕಾಡೆಮಿಯನ್ನು ರಚಿಸಿದಾಗ ಕೊಹ್ಲಿ ಅದರ ಮೊದಲ ಬ್ಯಾಟ್ಸ್ಮನ್ ಆಗಿದ್ದರು ಮತ್ತು ರಾಜ್ ಕುಮಾರ್ ಶರ್ಮಾ ಅವರ ಅಡಿಯಲ್ಲಿ ತರಬೇತಿ ಪಡೆದರು. ಕೊಹ್ಲಿ 2022 ಮತ್ತು 23ರಲ್ಲಿ ಉಮ್ರಿಗರ್ ಟ್ರೋಫಿಯಲ್ಲಿ ದೆಹಲಿ ಅಂಡರ್-15 ತಂಡದೊಂದಿಗೆ ಅಕ್ಟೋಬರ್ 2002ರಲ್ಲಿ cricket ಪಾದಾರ್ಪಣೆ ಮಾಡಿದರು ಮತ್ತು ಮುಂದಿನ ಟ್ರೋಫಿಗಾಗಿ ತಂಡವನ್ನು ಮುನ್ನಡೆಸಿದರು. ನಂತರ ಅವರು 2023 ಪತ್ನಿ. 2013ರಲ್ಲಿ ಅವರು ಬಾಲಿವುಡ್ ನಟಿ ಅನುಷ್ಕಾ ಶರ್ಮಾ ಅವರೊಂದಿಗೆ ಡೇಟಿಂಗ್ ಪ್ರಾರಂಭಿಸಿದರು. ಈ ದಂಪತಿಗಳು ಶೀಘ್ರದಲ್ಲೇ ವಿರುಷ್ಕಾ ಎಂಬ ಅಡ್ಡಹೆಸರನ್ನು ಪಡೆದರು.
ಡಿಸೆಂಬರ್ 11, 2017ರಂದು ಇಟಲಿಯ ಫ್ಲಾರೆನ್ಸ್ನಲ್ಲಿ ನಡೆದ ಆತ್ಮೀಯ ಸಮಾರಂಭದಲ್ಲಿ ವಿರಾಟ್ ಮತ್ತು ಅನುಷ್ಕಾ ವಿವಾಹವಾದರು. ದಂಪತಿಗಳಿಗೆ ವಾಮಿಕಾ ಎಂಬ ಮಗಳು ಜನಿಸಿದಳು. ಇತರ ಗೌರವ ಪ್ರಶಸ್ತಿಗಳು: 2012ರಲ್ಲಿ ಮೆಚ್ಚಿನ ಕ್ರೀಡಾಪಟುಗಳಿಗಾಗಿ ಪೀಪಲ್ಸ್ ಚಾಯ್ಸ್ ಪ್ರಶಸ್ತಿ ಭಾರತವನ್ನು ಈ ಪ್ರಶಸ್ತಿ ಪಡೆದರು. 2017ರಲ್ಲಿ CNN news 18 ವರ್ಷದ ಭಾರತೀಯ ಪ್ರಶಸ್ತಿ ಪಡೆದರು. ಮೂರನೇ ದೆಹಲಿ ಅರುಣ್ ಜೇಟ್ಲಿ ಈ ಕ್ರೀಡಾಂಗಣದಲ್ಲಿ DTCM ಅವರ ಹೆಸರನ್ನು ಮರುನಾಮಕರಣ ಮಾಡಲಾಯಿತು. ಹಲೋ ಫ್ರೆಂಡ್ಸ್, ಇನ್ನಷ್ಟು ಮಾಹಿತಿ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೇನೆ. ಇದು ವಿಡಿಯೋ ಶಾರ್ಟಾಗಿ ಶೂಟಾಗಿ ಹೇಳಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ಮರೆಯದೆ subscribe ಮಾಡಿ.